Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ.
जो गलतियां पंडित जवाहरलाल नेहरू जी के लीडरशिप में Congress ने किया, उस गलती का एक रेक्टिफिकेशन होने जा रहा है और हम सब इसका स्वागत करते हैं कि हमें यूटी चाहिए और कुछ नहीं चाहिए, सिर्फ यूटी चाहिए।
ಇದು ಲಡಾಖ್ನ ಮಾಜಿ ಸಂಸದ ಮತ್ತು BJP ಮುಖಂಡ ಜಮ್ಯಾಂಗ್ ಸೆರಿಂಗ್ ನಮ್ಗ್ಯಾಲ್ 2019ರ ಆಗಸ್ಟ್ನಲ್ಲಿ ಲೋಕಸಭೆಯಲ್ಲಿ ಆಡಿರುವ ಮಾತುಗಳು. ಅವತ್ತು ಅವರು ಲಡಾಖ್ನ ಸಂಸದರು ಆಗಿದ್ದರು. ಅಂದು ಮೋದಿ ಸರ್ಕಾರ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನ ರದ್ದುಪಡಿಸಿದಾಗ, ಜಮ್ಮು ಕಾಶ್ಮೀರದಿಂದ ಲಡಾಖನ್ನ ಬೇರ್ಪಡಿಸಿ ಎರಡು ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶವನ್ನ ಘೋಷಿಸಿದಾಗ, ಜಮ್ಮು ಕಾಶ್ಮೀರದ ರಾಜ್ಯ ಸ್ಥಾನಮಾನವನ್ನ ಹಿಂತೆಗೆದುಕೊಂಡಾಗ ಲಡಾಖ್ನ BJP ಸಂಸದರಾಗಿದ್ದ ಜಮ್ಯಾಂಗ್ ಸೆರಿಂಗ್ ನಮ್ಗ್ಯಾಲ್ ಮೋದಿ ಸರ್ಕಾರದ ತೀರ್ಮಾನವನ್ನ ಬೆಂಬಲಿಸಿ ಮಾತನಾಡಿದ್ರು. ಅವರ 20 ನಿಮಿಷಗಳ ಲೋಕಸಭೆ ಭಾಷಣ ಅಬ್ಬರದಿಂದ ಕೂಡಿತ್ತು. ಆ ಭಾಷಣ ಭಾರಿ ಸದ್ದು ಮಾಡಿತ್ತು, ತುಂಬಾ ವೈರಲ್ ಕೂಡ ಆಗಿತ್ತು.
श्री Narendra Modi ji को पूरे लद्दाख के निवासियों की ओर से धन्यवाद देना चाहता हूं, क्योंकि आज पहली बार इस भारत के इतिहास में लद्दाखियों के सेंटिमेंट को, एस्पिरेशन को सुना जा रहा है। इस सरकार में इस बिल को हम welcome करते हैं।
ಅಂದು ಮೋದಿ ಸರ್ಕಾರದ ತೀರ್ಮಾನವನ್ನ ಬೆಂಬಲಿಸಿದ್ದರು ಜಮ್ಯಾಂಗ್ ಸೆರಿಂಗ್. ಆದರೆ ಆರೇ ಆರು ವರ್ಷ ಕಳೆಯುವಷ್ಟರಲ್ಲಿ ಅವರು ಬಾಯಿ ಬಡ್ಕೊಳ್ಳುವ ದುಸ್ಥಿತಿ ಬಂದೆರಗಿದೆ. ಯಾಕೆಂದ್ರೆ ಲಡಾಖ್ನಲ್ಲಿ ರಾಜ್ಯಸ್ಥಾನ ಮತ್ತು ಸ್ವಾಯತ್ತತೆಗಾಗಿ ಹೋರಾಟ ನಡೆಸಿದವರಿಗೆ ಗುಂಡೇಟು ಬಿದ್ದಿದೆ. ಮೋದಿ ಸರ್ಕಾರದ ಗುಂಡೇಟಿಗೆ ಲಡಾಖ್ನಲ್ಲಿ 4 ಜೀವಗಳು ಬಲಿಯಾಗಿದೆ. 50ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಲಡಾಖ್ಗಾಗಿ ಹೋರಾಟ ಮಾಡ್ತಾ ಇದ್ದ ನಿರಾಯುಧ ಪ್ರತಿಭಟನಾಕಾರರ ಮೇಲೆ ಗುಂಡು ಹಾರಿಸಿರುವುದು ನಮ್ಮ ನಂಬಿಕೆಯನ್ನೇ ಕುಗ್ಗಿಸಿದೆ ಅಂತ ಅದೇ ಜಮ್ಯಾಂಗ್ ಸೆರಿಂಗ್ ನಮ್ಗ್ಯಾಲ್ ನೋವು ತೋಡ್ಕೊಂಡಿದ್ದಾರೆ. ಲಡಾಖ್ನಲ್ಲಿ ಆಳವಾದ ವೇದನೆ ಇದೆ ಅಂತಾನೂ ಹೇಳಿದ್ದಾರೆ. ಆ ವೇದನೆ ಉಂಟಾಗಿದ್ದು ಬೇರೆ ಯಾರಿಂದಲೂ ಅಲ್ಲ, ಇದೇ ಮೋದಿ ಸರ್ಕಾರದಿಂದ. ಲಡಾಖ್ಗೆ ನೋವು ಕೊಡ್ತಾ ಇರೋದು ಇದೇ ಮೋದಿ ಸರ್ಕಾರ. ಅಂದು ಯಾವ ಸರ್ಕಾರವನ್ನ ಇವರು ಹಾಡಿ ಹೊಗಳಿದ್ರೋ ಅದೇ ಸರ್ಕಾರ ಈಗ ಲಡಾಖನ್ನ ಅಟ್ಟಾಡಿಸಿ ಹೊಡಿತಾ ಇರೋದು. ಲಡಾಖ್ ಮತ್ತು ಮೋದಿ ಸರ್ಕಾರದ ಮಧ್ಯೆ ವಿಶ್ವಾಸಾರ್ಹ ಮಾತುಕತೆ ನಡೆಯಬೇಕು ಅಂತಾನೂ ಈ ಮಾಜಿ ಸಂಸದ ಅಂಗಲಾಚಿದ್ದಾರೆ. ಅಂದ್ರೆ ಈಗ ಅಲ್ಲಿ ವಿಶ್ವಾಸಾರ್ಹತೆ ಉಳಿದಿಲ್ಲ ಅನ್ನೋದು ಕನ್ಫರ್ಮ್ ಆಯಿತು. ಲಡಾಖ್ ಜನರಿಗೆ ಮೋದಿ ಸರ್ಕಾರದ ವಿಶ್ವಾಸವೇ ಇಲ್ಲ ಅನ್ನೋದು ಕಳೆದ ಕೆಲ ದಿನಗಳಲ್ಲಿ ಅಲ್ಲಿ ನಡೀತಾ ಇರುವ ಬೆಳವಣಿಗೆಗಳೇ ಸೂಚಿಸ್ತಾ ಇದೆ. ಜಮ್ಯಾಂಗ್ ಸೆರಿಂಗ್ ಒಬ್ಬರೇ ಅಲ್ಲ, ಪೂರ್ತಿ ಲಡಾಖ್ ಅಂದು ಆರ್ಟಿಕಲ್ 370 ರದ್ದತಿಯನ್ನ ಸ್ವಾಗತಿಸಿ ಬೆಂಬಲಿಸಿತ್ತು. ಕಾಶ್ಮೀರದಿಂದ ಲಡಾಖ್ ಬೇರ್ಪಟ್ಟಿದ್ದಕ್ಕೆ, ಲಡಾಖ್ ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶವಾಗಿದ್ದಕ್ಕೆ ಸಂಭ್ರಮಿಸಿದ್ರು. ಅವತ್ತು ಲಡಾಖ್ನ ಖ್ಯಾತ ಶಿಕ್ಷಣ ತಜ್ಞ ಮತ್ತು ಪರಿಸರವಾದಿ ಹೋರಾಟಗಾರ ಸೋನಂ ವಾಂಗ್ಚುಕ್ ಕೂಡ ಮೋದಿ ಸರ್ಕಾರವನ್ನ ಬೆಂಬಲಿಸಿದರು. ಅದೇ ವಾಂಗ್ಚುಕ್ ಇಂದು ಅರೆಸ್ಟ್ ಆಗಿದ್ದಾರೆ. ಅವರನ್ನ ಅರೆಸ್ಟ್ ಮಾಡಿರೋದು ಅದೇ ಮೋದಿ ಸರ್ಕಾರ.
ಇವರಿಗೆ ಕಾಲ ಕೊಟ್ಟ ಉತ್ತರ ಇದೆಯಲ್ಲ, ಅದು ಅವರೆಲ್ಲರೂ ಮುಟ್ಟಿ ನೋಡಿಕೊಳ್ಳುವಂತಿದೆ. ನಿಮಗೆ ಬಾಲಿವುಡ್ ಸಿನಿಮಾ 3 ಇಡಿಯಟ್ಸ್ ಗೊತ್ತಲ್ವಾ? ಆ ಚಿತ್ರಕ್ಕೆ ಪ್ರೇರಣೆ ಇದೇ ಸೋನಂ ವಾಂಗ್ಚುಕ್. ಅವರ ಪಾತ್ರದಲ್ಲಿ ಅಮೀರ್ ಖಾನ್ ಅವರು ನಟಿಸಿದರು. ಆ ವಾಂಗ್ಚುಕ್ ಕೂಡ 2019ರಲ್ಲಿ ಮೋದಿ ಸರ್ಕಾರವನ್ನ ಬೆಂಬಲಿಸಿದ್ರು. ಅದಾಗಿ 6 ವರ್ಷಗಳಾಗಿರೋದಷ್ಟೇ. ಅದೇ ಸೋನಂ ವಾಂಗ್ಚುಕ್ ಲಡಾಖ್ಗೆ ನ್ಯಾಯ ನೀಡುವಂತೆ ಉಪವಾಸ ಸತ್ಯಾಗ್ರಹ ಕೂರ್ಬೇಕಾದ ಪರಿಸ್ಥಿತಿ ಬಂತು. ಅವರು ಕಳೆದ 35 ದಿನಗಳಿಂದ ಉಪವಾಸ ಸತ್ಯಾಗ್ರಹದಲ್ಲಿದ್ದರು. ಅವರನ್ನ ಇಡೀ ಲಡಾಖ್ ಬೆಂಬಲಿಸಿತ್ತು. ಅಷ್ಟರಲ್ಲಿ ಲಡಾಖ್ನಲ್ಲಿ ಬೆಂಕಿಯು ಹೊತ್ಕೊಂಡಿದೆ. ಮೊನ್ನೆ ಬುಧವಾರ ಲಡಾಖ್ನ ಲೇಹ್ನಲ್ಲಿ ಹಿಂಸೆಯಿಂದ ಕೂಡಿದ ಹೋರಾಟ ನಡೆಯಿತು. ಅದು ನೇಪಾಳದ ಜೆನ್ಜಿ ಮಾದರಿಯಲ್ಲಿತ್ತು. ಮೋದಿ ಸರ್ಕಾರ ಆ ಹೋರಾಟವನ್ನ ಬಂದೂಕಿನ ಮೂಲಕ ಹತ್ತಿಕ್ಕಿದೆ. ಆದರೆ ಲಡಾಖ್ ಈಗಲೂ ಬೂದಿ ಮುಚ್ಚಿದ ಕೆಂಡ ತಿಂದಿದೆ. ಯಾವಾಗ ಬೇಕಾದರೂ ಅದು ಸ್ಫೋಟಗೊಳ್ಬಹುದು. ಇದೇ ಸಮಯದಲ್ಲಿ ವಾಂಗ್ಚುಕ್ ಅವರನ್ನ ಬೇಟೆಯಾಡಲು ಮೋದಿ ಸರ್ಕಾರವು ಸಜ್ಜಾಗಿದೆ. ವಾಂಗ್ಚುಕ್ ಸಂಸ್ಥೆಗಳ ಮೇಲೆ ಸಿಬಿಐ ತನಿಖೆಯು ಆರಂಭ ಆಗಿದೆ. ವಿದೇಶಿ ದೇಣಿಗೆ ಉಲ್ಲಂಘನೆ ಆರೋಪವನ್ನ ಅವರ ಮೇಲೆ ಹೊರಿಸಲಾಗಿದೆ. ನನ್ನನ್ನ ಜೈಲಿಗೆ ತಳ್ಳಲು ಮೋದಿ ಸರ್ಕಾರ ಸಂಚು ಮಾಡಿದೆ ಅಂತ ಸ್ವತಃ ವಾಂಗ್ಚುಕ್ ನಿನ್ನೆಯಷ್ಟೇ ಹೇಳಿದರು. ಅದರಂತೆ ಇವತ್ತು ಅವರ ಬಂಧನ ಆಗಿದೆ. ಲಡಾಖ್ನಲ್ಲಿ ನಡೆದ ಹಿಂಸಾಚಾರಕ್ಕೆ ಸಂಬಂಧಿಸಿ ಸಾರ್ವಜನಿಕ ಸುರಕ್ಷಾ ಕಾಯ್ದೆಯಡಿ ನನ್ನನ್ನ ಬಂಧಿಸಿ 2 ವರ್ಷಗಳ ಕಾಲ ಜೈಲಿನಲ್ಲಿಡಲು ಸಿದ್ಧತೆ ನಡೆದಿದೆ ಅಂತ ನಿನ್ನೆಯಷ್ಟೇ ವಾಂಗ್ಚುಕ್ ಹೇಳಿದ್ದು. ಇವತ್ತು ಮಧ್ಯಾಹ್ನ ಅವರ ಅರೆಸ್ಟ್ ಕೂಡ ನಡೆದಿದೆ. ಲೇಹ್ನಲ್ಲಿ ನಡೆದ ಹಿಂಸಾಚಾರದಲ್ಲಿ ವಾಂಗ್ಚುಕ್ ಕೈವಾಡವಿದೆ ಅಂತ ಕೇಂದ್ರ ಗೃಹ ಇಲಾಖೆ ಹೇಳಿತ್ತು. ಅದರ ಬೆನ್ನಲ್ಲೇ ಅವರ ಬಂಧನವೂ ಆಯಿತು. ಮತ್ತೊಂದು ಕಡೆ ಸಿಬಿಐ ಕೂಡ ವಾಂಗ್ಚುಕ್ ಸಂಸ್ಥೆಗಳ ವಿರುದ್ಧ ತನಿಖೆಗೆ ಇಳಿದಿದೆ. ಇದೇ ವಾಂಗ್ಚುಕ್ ಹೇಳಿದಂತೆ ಮೋದಿ ಸರ್ಕಾರ ಯಾರನ್ನು ಬೇಕಾದರೂ ಬಲಿಪಶು ಮಾಡಬಹುದು, ಬಲಿ ಕೂಡ ಹಾಕ್ಬೋದು. ಅದೀಗ ವಾಂಗ್ಚುಕ್ ಮತ್ತು ಲಡಾಖ್ ಜನರಿಗೆ ಅರ್ಥ ಆಗಿದೆ. ಆದರೆ 6 ವರ್ಷಗಳ ಹಿಂದೆ ಅವರಿಗೆ ಅರ್ಥ ಆಗಿರಲಿಲ್ಲ. ಕಾಶ್ಮೀರವನ್ನ ಓಪನ್ ಜೈಲು ಮಾಡಿ ಅಲ್ಲಿನ ಹೋರಾಟಗಾರರನ್ನ ಸೆರೆಮನೆಯಲ್ಲಿಟ್ಟಾಗ ಇದೇ ವಾಂಗ್ಚುಕ್ ಮತ್ತು ಲಡಾಖ್ ಜನರು ಸಂಭ್ರಮಿಸಿದ್ರು. ಆದ್ರೆ ಕಾಲ ಹೇಗೆ ಉತ್ತರ ಕೊಡ್ತಿದೆ ಅಂದ್ರೆ, ಅಂದು ಕಾಶ್ಮೀರಿ ಹೋರಾಟಗಾರರಿಗೆ ಬಂದಿದ್ದ ದುಸ್ಥಿತಿ ಇಂದು ಲಡಾಖ್ನ ಹೋರಾಟಗಾರರು ಅನುಭವಿಸ್ತಾ ಇದ್ದಾರೆ. ಲಡಾಖ್ ಜನರ ಪ್ರಮುಖ ಬೇಡಿಕೆ ಏನಂದ್ರೆ, ಒಂದು ರಾಜ್ಯದ ಸ್ಥಾನಮಾನ ನೀಡಬೇಕು ಅನ್ನೋದು, ಮತ್ತೊಂದು ಲಡಾಖ್ ಅನ್ನ ಸಂವಿಧಾನದ 6ನೇ ಪರಿಚ್ಛೇದಕ್ಕೆ ಸೇರಿಸಿ ಲಡಾಖ್ಗೆ ಸಾಂವಿಧಾನಿಕ ರಕ್ಷಣೆ ನೀಡಬೇಕು ಅನ್ನೋದು. ಹಾಗೆ ಈಗ ಲಡಾಖ್ ಒಂದೇ ಲೋಕಸಭಾ ಕ್ಷೇತ್ರ ಇದೆ, ಅದನ್ನ ಲೇಹ್ ಮತ್ತು ಕಾರ್ಗಿಲ್ ಅಂತ 2 ಲೋಕಸಭಾ ಕ್ಷೇತ್ರವನ್ನಾಗಿ ಮಾಡಬೇಕು ಅನ್ನೋ ಬೇಡಿಕೆ ಕೂಡ ಇದೆ. 2 ಜಿಲ್ಲೆಗೆ 2 ಲೋಕಸಭೆ ಬೇಕೆನ್ನುವ ಆಗ್ರಹ, ಅದರ ಜೊತೆಗೆ ಉದ್ಯೋಗದಲ್ಲಿ ಮೀಸಲಾತಿ ಕಲ್ಪಿಸಲು ಆಗ್ರಹ ಇದೆ. ಅದಕ್ಕಾಗಿ 2020ರಿಂದಲೇ ಹೋರಾಟ ಆರಂಭ ಆಗಿದೆ. 2020ರಲ್ಲಿ ಲಡಾಖ್ನಲ್ಲಿ KDA ಮತ್ತು LAB ಎಂಬ ಸಂಘಟನೆಯ ನೇತೃತ್ವದಲ್ಲಿ ಈ ಹೋರಾಟ ಶುರುವಾಗಿದೆ. KDA ಅಂದ್ರೆ ಕಾರ್ಗಿಲ್ ಡೆಮಾಕ್ರೆಟಿಕ್ ಅಲಯನ್ಸ್, LAB ಅಂದ್ರೆ ಲೇಹ್ ಅಪೆಕ್ಸ್ ಬಾಡಿ ಅಂತ. ಈ ಎರಡೂ ಸಂಘಟನೆಗಳು ಜಂಟಿಯಾಗಿ ಹೋರಾಡ್ತಾ ಇದ್ದಿದ್ದು, ಶಿಕ್ಷಣ ಮತ್ತು ಹವಾಮಾನ ತಜ್ಞ ಸೋನಂ ವಾಂಗ್ಚುಕ್ ಈ ಹೋರಾಟದ ಮುಂಚೂಣಿಯಲ್ಲಿದ್ದರು. ಅವರು ತಮ್ಮ ಬೇಡಿಕೆಯ ಈಡೇರಿಕೆಗಾಗಿ 5 ವರ್ಷಗಳ ಹಿಂದೆ ಹೋರಾಟಕ್ಕಿಳಿದಿದ್ರು. ಆರಂಭದಲ್ಲಿ ಪ್ರತಿಭಟನೆ, ರ್ಯಾಲಿ, ಉಪವಾಸ ಸತ್ಯಾಗ್ರಹಗಳಿಂದ ಕೂಡಿತ್ತು. ಕಳೆದ ಕೆಲ ಸಮಯಗಳಿಂದ ಆ ಹೋರಾಟ ತೀವ್ರವಾದ ಸ್ವರೂಪವನ್ನು ಪಡೆದಿದೆ. ಮೊನ್ನೆ ಬುಧವಾರ ಅದು ಹಿಂಸಾ ರೂಪಕ್ಕೂ ತಿರುಗಿತ್ತು. ಉಪವಾಸ ಸತ್ಯಾಗ್ರಹಿಗಳು ಅಸ್ವಸ್ಥರಾಗಿದ್ದು ಈ ಹಿಂಸಾ ರೂಪದ ಹೋರಾಟಕ್ಕೆ ಕಾರಣ ಆಯಿತು. ಲಡಾಖ್ನ ಈ ಹೋರಾಟವನ್ನ ನೇಪಾಳದ ಜೆನ್ಜಿ ಹೋರಾಟಕ್ಕೂ ಹೋಲಿಕೆ ಮಾಡಲಾಗಿದೆ. ಇದನ್ನ ಜೆನ್ಜಿ ಹೋರಾಟ ಅಂತ ಸೋನಂ ವಾಂಗ್ಚುಕ್ ಅವರೇ ಬಣ್ಣಿಸಿದ್ದಾರೆ. ಅದರ ಬೆನ್ನಲ್ಲೇ ಅವರ ಬಂಧನವೂ ನಡೆದಿದೆ. ಇದು ಹೋರಾಟವನ್ನ ಹತ್ತಿಕ್ಕಲು ತೆಗೆದುಕೊಂಡಿರುವ ಕ್ರಮ. ಆದ್ರೆ ನಾನು ಹೊರಗಿರುವುದಕ್ಕಿಂತ ಜೈಲಿನ ಒಳಗಿದ್ದರೆ ಹೆಚ್ಚು ಅಪಾಯಕಾರಿ ಅಂತ ವಾಂಗ್ಚುಕ್ ಈಗಾಗಲೇ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಹೋರಾಟ ಭುಗಿಲೇಳುವ ಮುನ್ಸೂಚನೆ ಅವರು ಕೊಟ್ಟಿದ್ದಾರೆ. ಅದನ್ನ ತಡೆಯಲು ಸರ್ಕಾರ ಲೇಹ್ನಲ್ಲಿ ಪೂರ್ತಿ ಕರ್ಫ್ಯೂ ವಿಧಿಸಿದೆ, ಇಂಟರ್ನೆಟ್ ಬಂದ್ ಮಾಡಿದೆ, ಶಾಲಾ ಕಾಲೇಜುಗಳೆಲ್ಲ ರಜೆ ಘೋಷಿಸಿದೆ. ಲೇಹ್ ಈಗ ಸ್ತಬ್ಧ ಆಗಿದೆ. ಅಂದು ಕಾಶ್ಮೀರ ಹೇಗಿತ್ತೋ ಇಂದು ಲಡಾಖ್ ಕೂಡ ಅದೇ ರೀತಿಯಾಗಿದೆ. ಮೋದಿ ಸರ್ಕಾರವನ್ನ ಬೆಂಬಲಿಸಿದ್ದ ಲಡಾಖ್ ಸ್ಥಿತಿ ಈಗ ಹೇಗಾಗಿದೆ ಅಂದ್ರೆ ಬೆಂಕಿಯಿಂದ ಬಾನಳಿಗೆ ಬಿದ್ದಂತಾಗಿದೆ. ಮೋದಿ ಸರ್ಕಾರ ಲಡಾಖನ್ನ ಜಮ್ಮು ಕಾಶ್ಮೀರದಿಂದ ಬೇರ್ಪಡಿಸಿ ಪ್ರತ್ಯೇಕ ಕೇಂದ್ರಾಡಳಿತ ಮಾಡಿದಾಗ ನಮ್ಮ ಬೇಡಿಕೆಗಳು ಈಡೇರುವ ಸಮಯ ಬಂತು ಎಂದು ಅಲ್ಲಿನ ಜನರು ಭಾವಿಸಿದ್ರು. ಆದರೆ ಅವರ ನ್ಯಾಯಯುತ ಬೇಡಿಕೆ ಈಡೇರಿಸಲು ಮೋದಿ ಸರ್ಕಾರ ಮುಂದಾಗ್ತಾ ಇಲ್ಲ. ಯಾಕಂದ್ರೆ ಅದರಲ್ಲಿ ಕೆಲವು ಹಿತಾಸಕ್ತಿಗಳಿವೆ. ಆ ಹಿತಾಸಕ್ತಿಗಳಲ್ಲಿ ಕೇವಲ ದೇಶದ ಹಿತಾಸಕ್ತಿ ಇದ್ದಿದ್ರೆ ಪರವಾಗಿರ್ಲಿಲ್ಲ, ಅದರಲ್ಲಿ ಬಂಡವಾಳಶಾಹಿಗಳ ಹಿತಾಸಕ್ತಿಯುದೆ ಎಂದು ಹೇಳಲಾಗ್ತಾ ಇದೆ. ಲಡಾಖ್ ಚೀನಾ ಗಡಿಯಾಗಿದ್ರಿಂದ ಅಲ್ಲಿ ನೇರವಾಗಿ ಕೇಂದ್ರ ಸರ್ಕಾರದ ಆಡಳಿತ ಇದ್ರೆ ದೇಶದ ಭದ್ರತೆಗೆ ಅನುಕೂಲ ಎಂಬ ಕಾರಣಕ್ಕೆ ಮೋದಿ ಸರ್ಕಾರ ಲಡಾಖ್ಗೆ ರಾಜ್ಯ ಸ್ಥಾನಮಾನ ಮತ್ತು ಸ್ವಾಯತ್ತತೆ ನೀಡಲು ಹಿಂದೇಟು ಹಾಕ್ತಿದೆ ಎಂದು ಹೇಳಲಾಗ್ತಿದೆ. ಅಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ, ಆದ್ರೆ ಬೇರೆ ಉದ್ದೇಶವೂ ಇದೆ ಎನ್ನಲಾಗ್ತಾ ಇದೆ. ಲಡಾಖಿನ ಒಡಲಿನಲ್ಲಿ ಬೇಕಾದಷ್ಟು ಖನಿಜ ಸಂಪನ್ಮೂಲಗಳು ಇವೆ. ಅದನ್ನ ಬಂಡವಾಳಶಾಹಿಗಳಿಗೆ ಒಪ್ಪಿಸುವ ಚಿಂತನೆ ಇದೆ. ಅದಕ್ಕಾಗಿಯೇ ಲಡಾಖ್ಗೆ ರಾಜ್ಯ ಸ್ಥಾನಮಾನ ಮತ್ತು ಸ್ವಾಯತ್ತೆ ನೀಡ್ತಾ ಇಲ್ಲ ಎಂಬ ಆರೋಪ ಇದೆ. ಇದು 2020ರಿಂದಲೇ ಕೇಳಿ ಬರ್ತಿರುವ ಮಾತುಗಳು. ಆಗಲೇ ಲಡಾಖ್ ಜನರಿಗೆ ತಾವು ಮೋಸ ಹೋಗಿದ್ದರ ಅರಿವಾಗಿತ್ತು. ಅವರ ಬೇಡಿಕೆ ಈಡೇರಿಸಲು ಮೋದಿ ಸರ್ಕಾರಕ್ಕೆ ಮನಸ್ಸಿಲ್ಲ ಅನ್ನೋದು ಆಗಲೇ ಅವರಿಗೆ ಗೊತ್ತಾಗಿತ್ತು. ಆಗಿನಿಂದಲೇ ಅವರ ಹೋರಾಟವು ಆರಂಭ ಆಗಿತ್ತು. ಲಡಾಖ್ ಜನರ ಹೋರಾಟ ಶುರುವಾಗಿದ್ದು ಮೊನ್ನೆಯಿಂದ ಅಲ್ಲ, 2020ರಿಂದಲೇ ಆರಂಭ ಆಗಿತ್ತು. ಅದರ ಪರಿಣಾಮವಾಗಿ ಅಲ್ಲಿ BJP ಬಲಾನು ಕಳೆದುಕೊಳ್ತು. 2024ರ ಲೋಕಸಭಾ ಚುನಾವಣೆಯಲ್ಲಿ ಹಾಲಿ ಸಂಸದನಿಗೆ BJP ಟಿಕೆಟ್ ಕೂಡ ಕೊಟ್ಟಿರಲಿಲ್ಲ.
ಅಲ್ಲಿನ ಹೋರಾಟದ ಪರಿಣಾಮ ಒಬ್ಬರು ಪಕ್ಷೇತರ ಅಭ್ಯರ್ಥಿ ಗೆದ್ದು ಸಂಸದರಾದರು. ಆ ಪಕ್ಷೇತರ ಅಭ್ಯರ್ಥಿ ಮುಸ್ಲಿಂ ಎಂಬುದು ವಿಶೇಷ. ಯಾಕೆಂದ್ರೆ 2020ರಿಂದ ಅಲ್ಲಿ ಮುಸ್ಲಿಮರು ಮತ್ತು ಬೌದ್ಧ ಧರ್ಮೀಯರು ಒಂದಾಗಿದ್ದಾರೆ. ಮುಸ್ಲಿಮರು ಹೆಚ್ಚಿರುವ ಕಾರ್ಗಿಲ್ ಡೆಮಾಕ್ರೆಟಿಕ್ ಅಲಯನ್ಸ್ ಮತ್ತು ಬೌದ್ಧರು ಹೆಚ್ಚಿರುವ ಲೇಹ್ ಅಪೆಕ್ಸ್ ಬಾಡಿ ಸಂಘಟನೆ ಒಂದಾಗಿ ಹೋರಾಡ್ತಾ ಇದೆ. ಅವರ ಹೋರಾಟ ಈಗ ತೀವ್ರತೆ ಪಡೆದಿದೆ. ಅದು ಮೊನ್ನೆ ಹಿಂಸೆಗೂ ತಿರುಗಿತ್ತು. ಯಾಕೆಂದ್ರೆ ಅವರ ಸಹನೆಯ ಕಟ್ಟೆ ಒಡೆದಿದೆ. ಮೋದಿ ಸರ್ಕಾರಕ್ಕೆ ಬೇಡಿಕೆ ಈಡೇರಿಸುವ ಮನಸ್ಸಿಲ್ಲ ಅನ್ನೋದು ಅವರಿಗೆ ಗೊತ್ತಾಗಿದೆ. ಲಡಾಖ್ನಲ್ಲಿ ಈಗ ಶಾಸಕಾಂಗ ವ್ಯವಸ್ಥೆ ಇಲ್ಲ, ರಾಜಕೀಯ ಶೂನ್ಯತೆ ಅಲ್ಲಿದೆ. ಸ್ಥಳೀಯರಿಗೆ ರಾಜಕೀಯ ಪ್ರಾತಿನಿಧ್ಯತೆ ಇಲ್ಲ. ಲೆಫ್ಟಿನೆಂಟ್ ಗವರ್ನರ್ ಮೂಲಕ ಕೇಂದ್ರ ಸರ್ಕಾರವೇ ನೇರವಾಗಿ ಆಡಳಿತ ನಡೆಸ್ತಾ ಇದೆ. ಲಡಾಖ್ ಆಡಳಿತ ನಡೆಸಲು ಹೆಸರಿಗಷ್ಟೇ ಲಡಾಖ್ ಸ್ವಾಯತ್ತಗಿರಿ ಅಭಿವೃದ್ಧಿ ಮಂಡಳಿಯನ್ನ ರಚಿಸಲಾಗಿದೆ. ಅದು ಲೇಹ್ ಮತ್ತು ಕಾರ್ಗಿಲ್ಗೆ ಪ್ರತ್ಯೇಕವಾಗಿ ರಚನೆಗೊಂಡಿದೆ. ಈ ಮಂಡಳಿಗೆ ಆಡಳಿತ ನಿರ್ವಹಣೆಗೆ ಅಧಿಕಾರ ಇದೆ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಆದರೆ ಮಂಡಳಿಯ ಅಧಿಕಾರ ಸೀಮಿತವಾಗಿದೆ. ಅದು ಸಾಕಾಗಲ್ಲ, ನಮಗೆ ರಾಜ್ಯ ಸ್ಥಾನಮಾನ, ಶಾಸಕಾಂಗ ಬೇಕು ಅನ್ನೋದು ಅವರ ವಾದ. ಅದಕ್ಕಾಗಿ ಈ ಹೋರಾಟ ನಡೀತಾ ಇರೋದು. ಆದ್ರೆ ಅವರ ಹೋರಾಟಕ್ಕೆ ಕೇಂದ್ರ ಸರ್ಕಾರ ಮಣಿಯುವ ಯಾವ ಲಕ್ಷಣವೂ ಕಾಣ್ತಾ ಇಲ್ಲ. ಹೀಗಾಗಿ ಅಲ್ಲಿ ಬೆಂಕಿ ಹೊತ್ಕೊಂಡಿದೆ. ಇದೇ ಲಡಾಖ್ ಆಗಿತ್ತು 6 ವರ್ಷಗಳ ಹಿಂದೆ 2019ರಲ್ಲಿ ಮೋದಿ ಸರ್ಕಾರವನ್ನ ಬೆಂಬಲಿಸಿದ್ದು. ಇದೇ ಲಡಾಖ್ ಆಗಿತ್ತು ಆರ್ಟಿಕಲ್ 370 ರದ್ದತಿಯನ್ನ ಸ್ವಾಗತಿಸಿದ್ದು. ಇದೇ ಲಡಾಖ್ ಆಗಿತ್ತು ಕಣಿವೆ ನಾಡಿನ ವಿಭಜನೆಯನ್ನ ಸ್ವಾಗತಿಸಿದ್ದು. ಇದೇ ಲಡಾಖ್ ಆಗಿತ್ತು ನಮ್ಮ ಭಾಗ್ಯದ ಬಾಗಿಲು ತೆರೆಯಿತು ಎಂದು ಸಂಭ್ರಮಿಸಿದ್ದು. ಅದೇ ಲಡಾಖ್ನಲ್ಲಿ ಈಗ ಬೆಂಕಿ ಹತ್ಕೊಂಡಿದೆ. ರಾಜ್ಯ ಸ್ಥಾನಮಾನ ಮತ್ತು ಸ್ವಾಯತ್ತತೆಗಾಗಿ ನಡೀತಾ ಇರುವ ಹೋರಾಟ ಹಿಂಸಾ ರೂಪ ಪಡೆದಿದೆ. ಹೀಗೆ ಬಿಟ್ಟರೆ ಲಡಾಖ್ ಮತ್ತೊಂದು ನೇಪಾಳ ಆಗುತ್ತೆ ಎಂಬ ಭಯದಲ್ಲಿ ಮೋದಿ ಸರ್ಕಾರ ಅಲ್ಲಿ ಬಲ ಪ್ರಯೋಗ ಮಾಡಿದೆ. ಲಡಾಖ್ ಜನರ ಹೋರಾಟ ಸ್ವಲ್ಪ ಹಿಂಸೆಗೆ ತಿರುಗಿದಾಗ ಅಲ್ಲಿ ಫೈರಿಂಗ್ ನಡೆದಿದೆ. ಅದಕ್ಕೆ ಜೀವಗಳು ಬಲಿಯಾಗಿದೆ. ಹತ್ತಾರು ಜನರು ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ. ಯಾವ ಲಡಾಖ್ ಮೋದಿ ಸರ್ಕಾರವನ್ನ ಬೆಂಬಲಿಸಿತ್ತು, ಅದೇ ಲಡಾಖ್ ಜನರ ಮೇಲೆ ಅದೇ ಮೋದಿ ಸರ್ಕಾರ ಬಂದೂಕನ್ನ ಪ್ರಯೋಗಿಸಿದೆ. ಒಂದು ನಾಣ್ಣುಡಿ ಇದೆಯಲ್ಲ, ಮಾಡಿದ್ದುಣ್ಣು ಮಾರಾಯ ಅಂತ, ಅದೀಗ ಲಡಾಖ್ಗೆ ಸೂಟ್ ಆಗತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.